ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಎಪ್ಪತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅದಾಗಲೇ ತಮ್ಮ ಕೈಚಳಕದಿಂದ ರೀಮಾಳನ್ನು ಮದುಮಗಳಂತೆ ತಯಾರು ಮಾಡಿದ್ದರು ಗಮ್ಯ ಹಾಗೂ ಭ್ರಮ. ಆದರೆ ಅವಳ ಎದೆಯಲ್ಲಿ ನಡುಕ. ಅವಳ ಕೈಗೆ ಹಾಲಿನ ಲೋಟವನ್ನು ಕೊಟ್ಟು ಪ್ರಣವ್ನ ಕೋಣೆಯ ತನಕ ಕರೆತಂದಿದ್ದರು ನೀಲ ಹಾಗೂ ಮೇಘ. ಧಾರಿಣಿ ಮಾತ್ರ ಅವಳ ಕಣ್ಣಿಗೆ ಅಲ್ಲೆಲ್ಲೂ ಕಾಣಿಸಿಕೊಳ್ಳಲಿಲ್ಲ. ಅದರತ್ತ ಇವಳ ಗಮನವೂ ಹೋಗಲಿಲ್ಲ. ಗಂಡ ಹೆಂಡತಿ ಅನ್ನೋ ಸಂಬಂಧಕ್ಕೆ ಅಡಿಪಾಯನೇ ಈ ಮೊದಲ ರಾತ್ರಿ ನಮ್ಮ. ತನುಮನ ಒಂದಾದಾಗ ಗಂಡ ಹೆಂಡತಿ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ. ಸಂಸಾರಕ್ಕೆ ಹಾಡೋ ನಾಂದಿನೇ ಮೊದಲ ರಾತ್ರಿ ಎಂದರು ಮೇಘ. ಅದಾಗಲೇ ಅವರ ಮಾತು ಕೇಳಿ ಅವಳ ಹಣೆಯ ಮೇಲೆ ಬೆವರಿನ ಹನಿಗಳು ಸಾಲುಗಳು ಮೂಡಿದ್ದವು. ನಿನಗೋಸ್ಕರ ನಮ್ಮ ಹುಡುಗ ಕಾಯ್ತಾ ಇದ್ದಾನೆ, ಅವನನ್ನು ಹೆಚ್ಚು ಹೊತ್ತು ಕಾಯಿಸಬೇಡ, ಹೋಗು, ಒಳ್ಳೆದಾಗ್ಲಿ ಎಂದ ನೀಲರವರು ಅವರೆಲ್ಲರನ್ನೂ ಅಲ್ಲಿಂದ ಕರೆದುಕೊಂಡು ಅವಳೊಬ್ಬಳನ್ನೇ ಅಲ್ಲಿ ಬಿಟ್ಟು ಹೋದರೆ ರೀಮಾಳ ಜಂಘಾಬಲವೇ ಉಡುಗಿ ಹೋಗಿತ್ತು. ಕನಸಲ್ಲೂ ಅಂದುಕೊಂಡಿರಲಿಲ್ಲ ಅವಳು ತನ್ನ ಜೀವನದಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿ ಬರುತ್ತದೆ ಎಂದು. ಕಂಪಿಸುತ್ತಲೇ ಡವಗುಡುತ್ತಿದ್ದ ಎದೆಯ ಬಡಿತವನ್ನ ತಹಬದಿಗೆ ತರಲು ಹರಸಾಹಸ ಪಡುತ್ತಲೇ ಬಾಗಿಲು ಸರಿಸಿ ಒಳಹೋದರೆ ಅಲ್ಲಿನ ಅಲಂಕಾರ ಕಂಡು ಬೆಚ್ಚಿಬಿದ್ದಳು ಹುಡುಗಿ. ಜೊತೆಗೆ ಶ್ವೇತವರ್ಣದ ವಸ್ತ್ರ ಧರಿಸಿ ಅವಳಿಗೆ ಎದುರಾಗಿ ನಿಂತಿದ್ದನು ಪ್ರಣವ್. ಅವನ ಮುಖದಲ್ಲಿ ಸಣ್ಣ ನಗು. ತನ್ನ ಮುಂದೆ ನಿಂತಿದ್ದವಳನ್ನ ಕುಕ್ಕುವಂತೆ ನೋಡಿದನು. ಅದೇಕೋ ಭಯಗೊಂಡಳು ಹುಡುಗಿ. ತಲೆ ತಗ್ಗಿಸಿ ಅವನ ಮುಂದೆ ಹಾಲಿನ ಲೋಟ ಹಿಡಿದಳು. ನಾಚಿಕೆಯಿಂದಲ್ಲ, ಭಯದಿಂದ. ಅವಳ ಕೈಯಿಂದ ಹಾಲಿನ ಲೋಟವನ್ನು ಪಡೆದು ಬದಿಗಿಟ್ಟವನು ಕದ ಹಾಕಿದರೆ ಅವಳ ಜೀವವೇ ಬಾಯಿಗೆ ಬಂದ ಹಾಗಾಗಿತ್ತು. ಭಯದಿಂದ ಏದುಸಿರು ಬಿಡುತ್ತಾ ನಿಂತವಳ ಮುಂದೆ ಬಂದವನು ಮೃದುವಾಗಿ ಅವಳ ಕೈಗಳನ್ನು ಸ್ಪರ್ಶಿಸಿ ತನ್ನ ಕೈಗೆ ತೆಗೆದುಕೊಂಡವನು ಪುಟ್ಟ ಮುತ್ತಿಟ್ಟರೆ ಇನ್ನಷ್ಟು ಆತಂಕಗೊಂಡಳು. ಏರುಪೇರಾಗಿದ್ದ ಅವಳ ಹೃದಯ ಬಡಿತ ಕಂಡೇ ಅವನಿಗೆ ಅರಿವಾಗಿ ಹೋಗಿತ್ತು ಅವಳು ಭಯಗೊಂಡಿದ್ದಾಳೆ ಎಂದು. ಕಬ್ಬಿಣವನ್ನ ಬಿಸಿಯಾದಾಗಲೇ ಬಗ್ಗು ಬಡಿಬೇಕು ಅಂದುಕೊಂಡವನು, ರೀಮಾ, ಇವತ್ತು ನಮ್ಮಿಬ್ಬರ ಫಸ್ಟ್ ನೈಟ್, ಇಲ್ನೋಡು ನಮಿಗೋಸ್ಕರ ಎಷ್ಟೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಅಂತ, ನಾವು ಇನ್ನೂ ಹೀಗೆ ಇದ್ರೆ ಇದೆಲ್ಲ ವೇಸ್ಟ್ ಆಗುತ್ತೆ ಎಂದವನೇ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಹಾಸಿಗೆಯ ಮೇಲೆ ಉರುಳಿಸಿ ತಾನು ಅವಳ ಮೇಲೆ ಎರಗಿ ಅವಳನ್ನು ಬಿಗಿದಪ್ಪಿಕೊಂಡನು. ಅವಳು ಬಯಸಿದ್ದು ಅವನಿಂದ ಸುಖವನ್ನಲ್ಲ, ಬದಲಾಗಿ ಅಸ್ಮಿತೆಯನ್ನ. ಸಮಾಜದಲ್ಲಿ ತಾನು ಎಲ್ಲ ಹೆಣ್ಣು ಮಕ್ಕಳ ಹಾಗೆ ಗೌರವಯುತವಾಗಿ ಬಾಳಬೇಕು ಎಂಬುದನ್ನ. ಅದಕ್ಕಾಗಿರುವ ದಾರಿ ಮದುವೆ ಒಂದೇ ಎಂದು ತಪ್ಪಾಗಿ ಗ್ರಹಿಸಿದವಳು ಅವನನ್ನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಸಿ ಬಲವಂತದಿಂದ ಅವನ ಕೈಯಿಂದ ತಾಳಿ ಕಟ್ಟಿಸಿಕೊಂಡಿದ್ದಳು. ಅವಳಿಗೆ ಅವನ ಹೆಂಡತಿ ಸ್ಥಾನ ಬೇಕಿತ್ತೇ ವಿನಃ ಅವನ ಹೆಂಡತಿಯ ಕರ್ತವ್ಯ ನಿರ್ವಹಿಸುವ ಯಾವ ಅಭಿಲಾಷೆಯೂ ಅವಳಿಗಿರಲಿಲ್ಲ.
ಇಷ್ಟಕ್ಕೂ ಅವನೆಂದೂ ಅವಳ ಬಳಿ ತಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆಂದು ಹೇಳಿರಲೇ ಇಲ್ಲ. ಇವಳು ಕೂಡ ಎಂದಿಗೂ ಬಾಯಿ ಬಿಟ್ಟು ಹೇಳಿರಲಿಲ್ಲ. ಹೆಸರಿಗೆ ಮಾತ್ರ ಅವನು ಅವಳ ಗಂಡನಾಗಿದ್ದ. ಅವಳಿಗೆ ಬೇಕಾಗಿದ್ದೂ ಅದುವೇ. ಆದರೆ ಈಗ ಆ ಎಲ್ಲ ಯೋಚನೆಯೂ ಅವಳ ಬುಡಕ್ಕೆ ತಿರುಮಂತ್ರವಾಗಿತ್ತು. ಮನದಲ್ಲಿ ಅವನ ಬಗ್ಗೆ ಗಂಡನೆಂಬ ಯಾವ ಪ್ರೀತಿಯ ಭಾವವೂ ಇಲ್ಲದಿದ್ದಾಗ ಆಕೆ ಹೇಗೆ ತಾನೇ ತನ್ನ ದೇಹವನ್ನು ಅವನಿಗೆ ಒಪ್ಪಿಸುವಳು? ಹಾಗೊಂದು ವೇಳೆ ಮಾಡಿದರೆ ಅವಳಿಗೂ ವೇಶ್ಯೆಗೂ ಯಾವ ವ್ಯತ್ಯಾಸವಿದೆ? ತನ್ನ ತಾಯಿ ತುಳಿದ ಹಾದಿಯನ್ನೇ ಹಿಡಿದ ಹಾಗಾಗುವುದಿಲ್ಲವೇ? ತನ್ನ ತಾಯಿಗೆ ಕೊನೆ ಕ್ಷಣದಲ್ಲಿ ಕೊಟ್ಟ ಮಾತನ್ನ ಮುರಿದಂತೆ ಆಗುವುದಿಲ್ಲವೇ? ಅದೇಕೋ ಅವಳ ತಲೆ ಸಿಡಿದ ಹಾಗಾಯಿತು. ಹಿಂದಿನ ದಿನಗಳನ್ನು ನೆನಪಿಸಿಕೊಂಡವಳ ಕನ್ನಾಳಿಗಳು ತುಂಬಿಕೊಂಡವು. ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಅವನನ್ನ ದೂರಕ್ಕೆ ತಳ್ಳಿದವಳು ತನ್ನನ್ನು ಸಂಭಾಳಿಸಿಕೊಳ್ಳುತ್ತಾ ಎದ್ದು ನಿಂತಳು. ಅವನಿಗೂ ಬೇಕಾಗಿದ್ದು ಅದೇ ಅಲ್ಲವೇ? ಮೀಸೆಯಂಚಲ್ಲಿ ನಕ್ಕವನು, ಯಾಕ್ರೀಮಾ, ಏನಾಯಿತು? ಕೇಳಿದನು ನಾಟಕೀಯವಾಗಿ. ದೂರ ನಿಲ್ಲು, ಹತ್ರ ಬರಬೇಡ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಸಿದವಳ ಧ್ವನಿ ನಡುಗುತ್ತಿದೆ. ಯಾಕ್ರೀಮಾ, ಏನಾಯಿತು? ನಾವಿಬ್ರು ಮದುವೆ ಆಗಿದ್ದೀವಿ ತಾನೆ, ಒಂದಾಗೋದ್ರಲ್ಲಿ ಏನು ತಪ್ಪಿದೆ? ಕೇಳಿದನು. ಮದುವೆ ಆದರೆ ಸಾಕಾ? ಗಂಡ ಹೆಂಡತಿ ಸ್ಥಾನನ ಇಬ್ರು ಮನಸ್ಪೂರ್ವಕವಾಗಿ ಒಪ್ಕೊಳ್ಳೋದು ಬೇಡ್ವಾ? ಮನಸ್ಸು ಒಂದಾಗೋದು ಬೇಡ್ವಾ? ಕೇಳಿದಳು ತಡವರಿಸುತ್ತಾ. ಇನ್ನೂ ಸಹಜ ಸ್ಥಿತಿಗೆ ಮರಳಿಲ್ಲ ಅವಳು. ಇದೇನ್ ರೀಮಾ ಹೀಗೆ ಹೇಳ್ತಾ ಇದ್ದೀಯಾ? ನೀನ್ ತಾನೇ ಧಾರಿಣಿ ಹತ್ರ ಹಠ ಮಾಡಿ ಅವನು ನನ್ನ ಗಂಡ, ನನಗೇನೆ ಸ್ವಂತ ಅಂತ ನನ್ನನ್ನು ನಿನ್ನವಳನ್ನಾಗಿ ಮಾಡ್ಕೊಂಡಿದ್ದು. ಈಗ ಹೆಂಡತಿ ಕರ್ತವ್ಯ ನಿರ್ವಹಿಸಲ್ಲಂದ್ರೆ ಹೇಗೆ? ಅವನ ಪ್ರಶ್ನೆಗೆ ಮೌನಿ ಅವಳು. ಅಂದರೆ ನೀನು ಯಾವತ್ತೂ ನನ್ನನ್ನು ಗಂಡ ಅಂತ ಮನಸ್ಪೂರ್ವಕವಾಗಿ ಒಪ್ಕೊಂಡಿಲ್ವಾ? ನಿನ್ನ ಪಾಲಿಗೆ ನಾನು ಮಾ ನಾಮ ಮಾತ್ರ ಗಂಡನ? ನೀನು ಯಾವತ್ತೂ ನನ್ನನ್ನು ಮನಸ್ಪೂರ್ವಕವಾಗಿ ಪ್ರೀತಿಸಲೇ ಇಲ್ವಾ? ಕೇಳಿದನು ಅವಳ ಮೌನ ಕಂಡು ತುಸು ಗಡಸು ಧ್ವನಿಯಿಂದ. ಅವಳ ಬಾಯಿ ಬಿಡಿಸಬೇಕಲ್ಲವೇ? ಇಲ್ಲ, ನಾನ್ಯಾವತ್ತೂ ನಿನ್ನನ್ನು ಮನಸ್ಪೂರ್ವಕವಾಗಿ ಪ್ರೀತಿಸೇ ಇಲ್ಲ. ನನಗೆ ನಾನು ನಿನ್ನ ಹೆಂಡತಿ ಅನ್ನೋ ಐಡೆಂಟಿಟಿ ಬೇಕಿತ್ತೇ ವಿನಃ ನಿನ್ನ ಮನಸ್ಸಿನ ಬೇಡಿಕೆಗೆ ಬಯಕೆಗೆ ಸಾಥ್ ನೀಡೋದಲ್ಲ. ವೇಶ್ಯೆ ಮಗಳು ನಾನು. ಆ ಜೀವನದ ಕಷ್ಟ ಏನು ಅನ್ನೋದನ್ನು ಕಣ್ಣಾರೆ ಕಂಡಿದ್ದೀನಿ. ನನ್ನ ತಾಯಿಗೆ ಬಂದ ಪರಿಸ್ಥಿತಿ ನನಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಿನ್ನನ್ನು ಮದುವೆ ಆದೆ ಹೊರತು ನಿನ್ನ ಮೇಲಿನ ಪ್ರೀತಿಯಿಂದಲ್ಲ. ಮದುವೆ ಅನ್ನೋದಾದರೆ ಈ ಸಮಾಜದ ಕೆಟ್ಟ ಹುಳುಗಳ ಕಣ್ಣಿನಿಂದ ರಕ್ಷಣೆ ಪಡ್ಕೋಬಹುದು ಅನ್ನೋ ಕಾರಣಕ್ಕೆ ನನ್ನ ರಕ್ಷಾ ಕವಚ ಆಗಿ ಒಬ್ಬ ಗಂಡಸಿನ ಆಶ್ರಯ ಬೇಕು ಅನ್ನೋ ಯೋಚನೆ ನನ್ನ ಮನದಲ್ಲಿ ಅಮ್ಮ ಸತ್ತಾಗಲೇ ಬೇರೂರಿತ್ತು. ಅದಕ್ಕೋಸ್ಕರ ನಿನ್ನನ್ನು ನನ್ನ ರಕ್ಷಾ ಕವಚ ಆಗಿ ಬಳಸಿಕೊಂಡೆ. ಆದರೆ ಖಂಡಿತ ನಿನ್ನ ಜೊತೆ ನಾನು ದೇಹ ಹಂಚ್ಕೊಳ್ಳೋಕೆ ತಯಾರಿಲ್ಲ. ಮನ ಒಂದಾಗದೆ ತನು ನನಗೆ ಬೇಕಾಗಿಲ್ಲ ಎಂದು ಚೀರಿಟ್ಟಳು. ಅದೇ ಸಮಯಕ್ಕೆ ಸರಿಯಾಗಿ ಅವಳ ಮಾತುಗಳನ್ನು ಆಲಿಸುತ್ತಿದ್ದ ಮನೆಯವರೆಲ್ಲರೂ ಅಲ್ಲಿಗೆ ಆಗಮಿಸಿದ್ದರು. ಅವರನ್ನು ಕಂಡು ಅವಳು ಕುಸಿದು ಕೂತು ಮುಖ ಮುಚ್ಚಿ ಬಿಕ್ಕಳಿಸುತ್ತಾ ಕೂತರೆ ಚಪ್ಪಾಳೆ ತಟ್ಟುತ್ತಾ ಅಲ್ಲಿಗೆ ಬಂದ ಧಾರಿಣಿ, ವಾವ್, ಎಷ್ಟು ಚೆನ್ನಾಗಿ ಹೇಳ್ದೆ ರೀಮಾ ನೀನು, ಸೂಪರ್. ನಿನ್ನ ಮೆಚೂರ್ಡ್ ಮಾತನ್ನು ಕೇಳಿ ತುಂಬಾ ಖುಷಿಯಾಯಿತು. ಮದುವೆ ಬಗ್ಗೆ ನೀನು ಆಡಿದ ಮಾತು ವಾಹ್ ಗ್ರೇಟ್. ತುಂಬ ವಿಷಯ ತಿಳ್ಕೊಂಡಿದ್ದೀಯ ನೀನು. ಆದರೆ ನಿನ್ನ ಜೀವನನ ಭವಿಷ್ಯನ ಕಟ್ಕೊಳ್ಳೋ ಭರದಲ್ಲಿ ಇನ್ನೊಂದು ಹೆಣ್ಣಿನ ಜೀವನಕ್ಕೆ ಕಲ್ಲು ಹಾಕ್ತಾ ಇದ್ದೀಯ ಅನ್ನೋದು ಯಾಕೆ ನಿನ್ನ ತಲೆಗೆ ಬರಲಿಲ್ಲ?
ಕೇಳಿದಳು ಕೋಪ ಬೆರೆತ ಧ್ವನಿಯಿಂದ. ಬೆಚ್ಚಿ ಎದ್ದು ನಿಂತಳು ರೀಮಾ. ಅದೇಕೋ ಅವಳ ಕಣ್ಣಲ್ಲಿ ಕಣ್ಣಿಡಲಾಗದೆ ತಲೆ ತಗ್ಗಿಸಿದಳು. ನಿನ್ನ ಜೀವನದ ಹಿಂದಿನ ದಿನಗಳ ಬಗ್ಗೆ ಖಂಡಿತ ನನಗೆ ಬೇಜಾರಿದೆ. ಯಾವ ಹೆಣ್ಣಿಗೂ ಅಂಥ ಪರಿಸ್ಥಿತಿ ಬರಬಾರ್ದು. ಆದರೆ ನೀನು ತಗೊಂಡ ನಿರ್ಧಾರ ಬಗ್ಗೆ ನನಗೆ ಕೋಪ ಇದೆ ರೀಮಾ. ನಿನ್ನ ಜೀವನಕ್ಕೆ ರಕ್ಷೆ ಮಾಡ್ಕೊಳ್ಬೇಕು ಅನ್ನೋ ಭರದಲ್ಲಿ ಒಂದು ಹುಡುಗನ ಜೀವನನ ಹಳ್ಳಕ್ಕೆ ತಳ್ಳೋದು ಎಷ್ಟು ಸರಿ? ಒಬ್ಬರ ಸ್ನೇಹನ ದುರುಪಯೋಗ ಪಡಿಸಿಕೊಳ್ಳೋದು ಎಷ್ಟು ಸರಿ ಎಂದವಳು, ನೀನು ಅವತ್ತು ಪ್ರಣವ್ ಜೊತೆ ದೇವಸ್ಥಾನಕ್ಕೆ ಹೋದ್ಯಲ್ಲ, ಆಗ ಅಲ್ಲಿಗೆ ಬಂದಿರೋರು ಯಾರಾದರೂ ಒಬ್ಬರಾದರೂ ನಿನ್ನನ್ನು ಅವರ ಹೆಂಡತಿ ಅಂತ ಗುರುತಿಸಿದ್ರ? ಹ್ಞೂ ಇಲ್ಲ. ನೀನು ಜಗತ್ತಿನ ಯಾವ ಮೂಲೆಗೆ ಹೋದರೂ ಅಲ್ಲಿ ಪ್ರಣವ್ ಹೆಂಡತಿ ಧಾರಿಣಿ ಅಂತ ಗುರುತಿಸ್ತಾರೆ ವಿನಃ ಯಾರು ಪ್ರಣವ್ ಹೆಂಡತಿ ರೀಮಾ ಅನ್ನಲ್ಲ. ಒಂದು ವೇಳೆ ಪ್ರಣವ್ ನೀನು ಇಬ್ಬರು ಪ್ರೀತಿಸಿ ಮದುವೆ ಆಗಿರ್ತಾ ಇದ್ದಿದ್ರೆ ಅಥವಾ ನಿಮ್ಮಿಬ್ಬರ ನಡುವೆನೂ ಪ್ರೀತಿ ಇರ್ತಿದ್ರೆ ನಾನೇ ನಿಮ್ಮಿಂದ ದೂರ ಆಗ್ತಿದ್ದೆ. ಆದರೆ ಇಲ್ಲಿನ ವಾಸ್ತವ ಹಾಗಿಲ್ವಲ್ಲ. ನಿನ್ನ ಮನಸ್ಸನ್ನು ನೋಯಿಸ್ಬೇಕು ಅನ್ನೋ ಉದ್ದೇಶದಿಂದನೋ ಅಥವಾ ಪ್ರಣವ್ನ ನನ್ನವರನ್ನಾಗಿ ಮಾಡಬೇಕು ಅನ್ನೋ ಸ್ವಾರ್ಥದಿಂದನೋ ನಾನು ಈ ಮಾತನ್ನು ಹೇಳ್ತಿಲ್ಲ ರೀಮಾ. ವಾಸ್ತವನ ನಿನಗೆ ಅರ್ಥ ಮಾಡಿಸ್ತಿದ್ದೀನಿ. ಮೂರು ಗಂಟು ಹಾಕಿದ ಮಾತ್ರಕ್ಕೆ ಯಾರು ಗಂಡ ಹೆಂಡತಿ ಆಗಲ್ಲ. ಒಂದು ಕರಿಮಣಿ ಒಂದು ಹೆಣ್ಣಿನ ಕುತ್ತಿಗೆಗೆ ಬಿದ್ದ ತಕ್ಷಣ ಆಕೆ ಅವನ ಹೆಂಡತಿ ಅಂತ ಕರೆಸಿಕೊಳ್ಳಲ್ಲ. ಇಬ್ಬರ ನಡುವೆ ಯಾವ ಪ್ರೀತಿನೂ ಸಾಮರಸ್ಯನೂ ಇರದೆ ಹೋದರೆ ಅದು ಗಂಡ ಹೆಂಡತಿ ಸಂಬಂಧ ಹೇಗಾಗುತ್ತೆ? ಯಾವಾಗ ಗಂಡು ಹೆಣ್ಣಿನ ಮನಸ್ಸು ಪರಸ್ಪರ ಸಂಧಿಸುತ್ತೋ ಆಗಲೇ ಅಲ್ಲಿ ನಿಜವಾದ ಮದುವೆ ಏರ್ಪಡೋದು. ಮಾಂಗಲ್ಯ ಸೇರೋ ಮದುವೆಗಿಂತ ಮನಸ್ಸೇರೋ ಮದುವೆಗೆ ಪ್ರಾಮುಖ್ಯತೆ ಶಕ್ತಿ ಜಾಸ್ತಿ. ಕರಿಮಣಿಗೆ ಮಾತ್ರ ಮಾಲೀಕನಾದರೆ ಸಾಕಾಗಲ್ಲ, ಮನಸ್ಸಿಗೂ ಆತ ಮಾಲೀಕ ಆಗಿರಬೇಕು. ಒಬ್ಬರಿಗೆ ಮನಸ್ಸು ಕೊಟ್ಟು ಇನ್ನೊಬ್ಬರಿಗೆ ಮೈ ಕೊಡೋಕೆ ಹೇಗೆ ಆಗಲ್ವೋ ಹಾಗೆ ನಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಇನ್ನೊಬ್ಬರ ಜೊತೆ ಸೇರೋದಕ್ಕೆ ಆಗಲ್ಲ. ಉದಾಹರಣೆಗೆ ನಿನ್ನನ್ನೇ ತಗೊಳ್ಳೋಣ. ಪ್ರಣವ್ ನನ್ನ ಗಂಡ ಅಂತ ಮಾತಿಗೆ ಮುಂಚೆ ಹೇಳೋ ನೀನು ಅವ್ರ ಹತ್ರ ಬಂದರೆ ಯಾಕೆ ದೂರ ಹೋದೆ? ಯಾಕಂದರೆ ನಿನ್ನ ಮನಸ್ಸಲ್ಲಿ ಅವರಿಲ್ಲ, ಗಂಡ ಅನ್ನೋ ಪ್ರೀತಿನೂ ಇಲ್ಲ. ಮನಸ್ಸಲ್ಲಿ ಒಂದು ವ್ಯಕ್ತಿ ಬಗ್ಗೆ ನವಿರಾದ ಭಾವನೆ ಇಲ್ಲದಿದ್ದಾಗ ನಮ್ಮ ಮನಸಾಕ್ಷಿ ಮುಂದುವರೆಯೋಕೆ ಒಪ್ಪಿಗೆ ಕೊಡಲ್ಲ ರೀಮಾ ಎಂದಳು ಅವಳಿಗೆ ತಿಳಿಯುವಂತೆ. ಮುಖ ಮುಚ್ಚಿ ಅವಳ ಕಾಲ ಕೆಳಗೆ ಕುಸಿದು ಬಿಟ್ಟಳು ರೀಮಾ. ಅದೇಕೋ ಧಾರಿಣಿಯ ಮನಸ್ಸು ದ್ರವಿಸಿ ಹೋಯಿತು. ಅವಳ ಸರಿಸಮಕ್ಕೆ ಕೂತವಳು, ದುಡುಕಿ ನೀನು ನಿರ್ಧಾರ ತಗೊಂಡ ನಿರ್ಧಾರದಿಂದ ಇವತ್ತು ಮೂರು ಜನರ ಜೀವನನು ನಿಂತ ನೀರಾಗಿದೆ ರೀಮಾ. ಈಗಲೂ ಕಾಲ ಮಿಂಚಿಲ್ಲ. ನೀನು ಮಾಡ್ಕೊಂಡಿರೋ ತಪ್ಪನ್ನು ತಿದ್ಕೊಳ್ಳೋಕೆ ನಿನ್ನ ಮುಂದೆ ಒಂದೊಳ್ಳೆ ಅವಕಾಶ ಇದೆಯಮ್ಮ. ಯೋಚನೆ ಮಾಡು, ಸರಿಯಾಗಿ ಯೋಚನೆ ಮಾಡಿ ಒಂದೊಳ್ಳೆ ನಿರ್ಧಾರಕ್ಕೆ ಬಾ ಎಂದು ಸುರಿದವಳೇ ಅವಳ ಭುಜವನ್ನು ತಟ್ಟಿ ಅಲ್ಲಿಂದ ಎದ್ದು ಸರಿದು ಹೋದರೆ ಅವಳ ಹಿಂದೆಯೇ ಮನೆಯವರೆಲ್ಲರೂ ನಿಡುದಾದ ಉಸಿರು ದಬ್ಬಿ ಹೊರಬಂದಿದ್ದರು. ರೀಮಾ, ನಿನ್ನ ಬಲವಂತಕ್ಕೋಸ್ಕರ ನಿನ್ನ ಜೀವನನ ಹಾಳಾಗದೆ ಇರೋ ಥರ ಕಾಪಾಡೋಕ್ಕೋಸ್ಕರ ನಾನು ನಿನಗೆ ತಾಳಿ ಕಟ್ಟಿದೆ ವಿನಃ ನಿನ್ನ ಮೇಲೆ ನನಗೆ ಯಾವ ಭಾವನೆಯೂ ಇರಲಿಲ್ಲ.
ನಿನ್ನ ಮೇಲೆ ಕಾಳಜಿ, ಪ್ರೀತಿ, ಕರುಣೆ, ಅನುಕಂಪ ಇತ್ತು. ಅದು ಕೂಡ ಸ್ನೇಹದ ದೃಷ್ಟಿನಲ್ಲಿ ಮಾತ್ರ. ಆದರೆ ನೀನು ಅದನ್ನೇ ದಾಳವಾಗಿ ಇಟ್ಕೊಂಡು ನನ್ನನ್ನು ಆಟ ಆಡಿಸ್ತಿದ್ದೀಯ. ಈಗಲೂ ಹೇಳ್ತೀನಿ ರೀಮಾ, ನನ್ನ ಮನಸ್ಸಲ್ಲಿ ಇರೋದು ಧಾರಿಣಿ ಮಾತ್ರ. ಅವಳನ್ನು ಬಿಟ್ಟರೆ ನನ್ನ ಮನಸ್ಸಲ್ಲಿ ಬೇರೆ ಯಾವ ಹುಡುಗಿನೂ ಇಲ್ಲ. ಹಾಗೆ ಅವಳ ಮನಸ್ಸಲ್ಲೂ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಆದರೆ ನಿನ್ನ ಜೀವನ ಹಾಳಾಗಬಾರ್ದು ಅನ್ನೋ ಕಾರಣದಿಂದ ನಾವಿಬ್ಬರು ಇನ್ನೂ ದೂರನೇ ಇದ್ದೀವಿ. ಇದರಲ್ಲೇ ನಿನಗೆ ಅರ್ಥ ಆಗಿರುತ್ತೆ ಧಾರಿಣಿ ವ್ಯಕ್ತಿತ್ವ. ನಿನ್ನ ಪ್ರಶ್ನೆಗಳಿಗೂ ಈಗಾಗಲೇ ಉತ್ತರ ಸಿಕ್ಕಿರುತ್ತೆ ಅಂದ್ಕೋತೀನಿ. ಆದಷ್ಟು ಬೇಗ ಒಂದೊಳ್ಳೆ ನಿರ್ಧಾರಕ್ಕೆ ಬಾ ಎಂದ ಪ್ರಣವ್ ಅಲ್ಲಿಂದ ಹೊರಟು ಹೋದರೆ ಅವನು ಹೋದತ್ತಲೇ ದೃಷ್ಟಿ ನೆಟ್ಟು ಕೂತವಳ.